ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತಮಿಳುನಾಡು, ಕೇರಳದಲ್ಲೆಲ್ಲ ಫೇಮಸ್ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಉದ್ದಿನಬೇಳೆ ಜೊತೆ ಮೆಣಸು ಹಾಕ್ಬಿಟ್ಟು ಮಾಡೋದು. ಬನ್ನಿ ನೋಡೋಣ ಇದು ಏನು ಅಂತ. ನೋಡಿ, ಅದಕ್ಕೋಸ್ಕರ ನಾನೆಲ್ಲ ನೆನೆಸಿಟ್ಕೊಂಡಿದ್ದೀನಿ. ಮೊದಲು ಅಕ್ಕಿ ಅರ್ಧ ಕಪ್ಪು, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಕಾಲು ಕಾಲು ಕಪ್ಪು ತಗೊಂಡಿರೋದು. ನೋಡಿ, ಇಲ್ಲಿ ನಾನು ಅಕ್ಕಿ ದೋಸೆ ಅಕ್ಕಿ ತಗೊಂಡಿರೋದು. ಆದರೆ ಇಡ್ಲಿ ಅಕ್ಕಿ ಇದ್ದರೆ ನೀವು ಅದೇ ಉಪಯೋಗಿಸ್ಕೊಳ್ಳಿ. ಇಡ್ಲಿ ಅಕ್ಕಿ ಇದಕ್ಕೆ ಬೆಸ್ಟ್ ಆಗೋದು, ಚೆನ್ನಾಗಿ ಬರೋದು. ಇಡ್ಲಿ ಅಕ್ಕಿದು ಜಾಸ್ತಿ ಹೊತ್ತು ನೆನೆಸಲೂಬಾರ್ದು, ಮಿನಿಮಮ್ ಎರಡರಿಂದ ಮೂರು ಗಂಟೆ, ಅದಕ್ಕಿಂತ ಜಾಸ್ತಿ ಹೊತ್ತು ನೆನೆಸಲೇಬಾರ್ದು. ಅಷ್ಟು ನೆನೆಸಿದ್ರೆ ಸಾಕಾಗುತ್ತೆ. ಇದು ನಾನಿಲ್ಲಿ ನೆನೆಸಿಟ್ಟಿರುವಂಥ ಅಕ್ಕಿ. ನಾನಿಲ್ಲಿ ನಾರ್ಮಲ್ ವೈಟ್ ರೈಸ್ ತಗೊಂಡಿರೋದು. ಇಡ್ಲಿ ಅಕ್ಕಿ ಇದ್ದರೆ ಅದೇ ತಗೊಳ್ಳಿ, ಇಲ್ಲಾಂದರೆ ಮಾತ್ರ ನೀವು ತಗೊಂಡ್ರೆ ಸಾಕು. ಆಮೇಲೆ ಇದು ನೋಡಿ, ಉದ್ದಿನ ಬೇಳೆ ಕಾಲು ಕಪ್ಪು ತಗೊಂಡಿರೋದು. ಇವಾಗ ನೆಂದು ಅದು ಸ್ವಲ್ಪ ಜಾಸ್ತಿ ಆಗಿದೆ. ಅದೇ ರೀತಿ ಕಡಲೆಬೇಳೆ ಅದೇ ರೀತಿ ಕಾಲು ಕಪ್ಪು ತಗೊಂಡಿರೋದು. ಅದೆರಡು ಕೂಡ ಕಾಲು ಕಾಲು ಕಪ್ಪು ಸಾಕು. ಆಮೇಲೆ ಬೇಕಾಗಿರೋದು ಕೆಂಪು ಮೆಣಸು. ಇದು ನೀವು ಖಾರ ನೋಡಿಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ರೋಸ್ಟ್ ಮಾಡಿದ್ದು ಆಗ್ಬೋದು, ಅದೇ ಥರನೂ ಉಪಯೋಗಿಸ್ಬೋದು. ಇನ್ನು ಮೊದಲು ನೋಡಿ, ನಾನಿಲ್ಲಿ ಅಕ್ಕಿ ರುಬ್ತಾ ಇದ್ದೀನಿ. ಅಕ್ಕಿ ರುಬ್ಬುವಾಗ ನೀರು ಸ್ವಲ್ಪ ಹಾಕ್ಬಿಟ್ಟು ರುಬ್ಬಬೇಕು. ನಾ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ನಾನಿಲ್ಲಿ ಸಣ್ಣ ಮಿಕ್ಸಿ ಜಾರು ಉಪಯೋಗಿಸ್ಕೊಂಡಿರೋದು. ಸ್ವಲ್ಪ ರುಬ್ಬೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಸೇರಿಸ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಬಬೇಕು. ನೋಡಿ, ಅಕ್ಕಿ ಇವಾಗ ರುಬ್ಕೊಂಡಿದ್ದೀನಿ. ಜಾಸ್ತಿ ನೀನು ನೀರು ಸೇರಿಸಬಾರ್ದು. ನಾನಿಲ್ಲಿ ಸ್ವಲ್ಪ ಪ್ರಮಾಣ ಮಾಡೋದ್ರಿಂದ ನೋಡಿ, ಸಣ್ಣ ಮಿಕ್ಸಿ ಜಾರ್ ಉಪಯೋಗಿಸ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ ಅದನ್ನು ರುಬ್ಬೋದಿಕ್ಕೆ. ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ರುಬ್ಬೋದಲ್ವಾ, ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಈ ರೀತಿ ಇದನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದೇ ಮಿಕ್ಸಿ ಜಾರ್ ಉಪಯೋಗಿಸಿರೋದು ಉಪಯೋಗಿಸೋದು. ನೋಡಿ, ಅದರಲ್ಲಿ ನಾನಿಲ್ಲಿ ಉದ್ದಿನ ಬೇಳೆ ನೆನೆಸಿಟ್ಟಿದ್ದೆ ಅಲ್ವಾ, ಅದನ್ನು ಹಾಕ್ತಾ ಇದ್ದೀನಿ. ಇದಕ್ಕೂ ಅದೇ ರೀತಿ ನಾವು ಉಪ್ಪು ಆಲ್ರೆಡಿ ಹಾಕ್ಕೊಂಡಿದ್ದೀವಿ. ಇದಕ್ಕೂ ಅದೇ ರೀತಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಬಬೇಕು. ನೋಡಿ, ಇದು ಕೂಡ ರುಬ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಸೇರಿಸ್ತಾ ಇರೋದು. ಇವಾಗ ಎರಡು ಕೂಡ ರುಬ್ಕೊಂಡಾಗಿದೆ. ಇವಾಗ ನೀರು ಜಾಸ್ತಿ ಸೇರಿಸಬಾರ್ದು, ರುಬ್ಬೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಆಮೇಲೆ ಇಲ್ಲಿ ಕಡಲೆಬೇಳೆ ಕಡಲೆಬೇಳೆ ಮತ್ತು ಮೆಣಸು ಇದು ನುಣ್ಣಗೆಲ್ಲ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ. ನಿಮಗೆ ಇಲ್ಲಿ ಬೇಕಿದ್ರೆ ಸ್ವಲ್ಪ ಹಾಗೇನೆ ಇದಕ್ಕೆ ಹಿಟ್ಟಿಗೆ ಹಾಕ್ಬೋದು ನೆನೆಸಿಟ್ಟಿರುವಂತಹ ಕಡಲೆಬೇಳೆ. ಬೇಕು ಇಲ್ಲಾಂದರೆ ನೀವು ಇದೇ ರೀತಿ ಕ್ರಷ್ ಮಾಡಿ ಹಾಕ್ಕೊಂಡ್ರೆ ಸಾಕು. ಇದರ ಜೊತೆ ಮೆಣಸು ಕೂಡ ಹಾಕ್ತಾ ಇದ್ದೀನಿ. ನಾನಿಲ್ಲಿ ನಾಲ್ಕು ಮೆಣಸು ಉಪಯೋಗಿಸ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಇನ್ನೂ ಕೂಡ ಬೇಕಿದ್ರೆ ಮೆಣಸಿನ ಹುಡಿ ಕೂಡ ಸೇರಿಸ್ಬೋದು. ನೋಡಿ, ಇದನ್ನು ಕ್ರಷ್ ಮಾಡಿ ತರ್ತೀನಿ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಇನ್ನು ಇದು ಇದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳಿ. ಇನ್ನು ಇದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಜಜ್ಜಿಬಿಟ್ಟಂತಹ ಶುಂಠಿ, ಸ್ವಲ್ಪ ಕರಿಬೇವು, ಆಮೇಲೆ ಇದಕ್ಕೆ ಇಂಗು ಸೇರಿಸಬೇಕು. ಅದಕ್ಕಿಂತ ಮುಂಚೆ ಅರ್ಧ ಟೀ ಸ್ಪೂನ್ ಜೀರಿಗೆನು ಒಂದು ಕಾಲು ಟೀ ಸ್ಪೂನ್ನಷ್ಟು ಇಂಗು ಕೂಡ ಹಾಕ್ತಾ ಇದ್ದೀನಿ. ಇಲ್ಲಿ ನಿಮಗೆ ಕಾಶ್ಮೀರಿ ಚಿಲ್ಲಿ ಪೌಡರ್ ಬೇಕಿದ್ರೆ, ಮೆಣಸಿನ ಹುಡಿ ಬೇಕಿದ್ರೂ ಕೂಡ ಈ ಸ್ಟೇಜಲ್ಲಿ ಹಾಕ್ಬೋದು. ಅವಾಗ ಒಳ್ಳೆ ಕಲರು ಕೂಡ ಸಿಗುತ್ತೆ ನಮಗೆ. ಇನ್ನೆಲ್ಲ ಕೂಡ ಒಂದ್ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಸೇರಿಸಬೇಡಿ. ನೋಡಿ, ಇಷ್ಟೇ ಸಾಕು ಹದ. ಇದಕ್ಕಿಂತ ಜಾಸ್ತಿಯಾಗಿ ನೀರಾಗಬಾರ್ದು ಹಿಟ್ಟು. ನೋಡಿ, ಈ ಹದಕ್ಕೆ ಬಂದರೆ ಸಾಕು.
ಕರೆಕ್ಟಾಗಿ ಸಿಕ್ಕಿದೆ. ಇನ್ನು ಇದಕ್ಕೊಂದು ಚಟ್ನಿ ರೆಡಿ ಮಾಡಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧ ಕಪ್ಪು ತೆಂಗಿನ ತುರಿ, ಕಾಯಿ ಚಟ್ನಿ ಮಾಡ್ತಾ ಇರೋದು, ತೆಂಗಿನ ತುರಿ ಚಟ್ನಿ ಮಾಡ್ತಾ ಇರೋದು. ಅದಕ್ಕೆ ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆ ಹಣ್ಣು, ಆಮೇಲೆ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನೀರು ಅದೇ ರೀತಿ ಸ್ವಲ್ಪ ಸಾಕು. ನಾನು ನೀರು ಚಟ್ನಿ ಎಲ್ಲ ಮಾಡೋದು, ಸ್ವಲ್ಪ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಬಿಟ್ಟು ಇದನ್ನು ರುಬ್ಕೊಳ್ಳಿ. ನೋಡಿ, ಸೂಪರ್ ಆಗಿರುವಂಥ ಈಸಿಯಾಗಿ ಮಾಡುವಂಥ ಒಂದು ಕಾಯಿ ಚಟ್ನಿ ಕೂಡ ರೆಡಿಯಾಗಿದೆ ಇಲ್ಲಿ. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೋಡಿ, ಒಳ್ಳೆ ಸೂಪರ್ ಆಗಿರುತ್ತೆ ಕಾಂಬಿನೇಷನ್. ನಮ್ಮ ಹಿಟ್ಟು ನೋಡಿ ಈ ರೀತಿ ಇದೆ. ಇದನ್ನು ರೆಸ್ಟ್ ಮಾಡಬೇಕು ಆ ಥರ ಏನಿಲ್ಲ, ನಿಮಗೆ ಕೂಡಲೇ ಇದನ್ನು ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ಬೋದು. ನಾನಿಲ್ಲಿ ಸಣ್ಣ ಸಣ್ಣಕ್ಕೆ ಸ್ವಲ್ಪ ಎಣ್ಣೆ ಇಟ್ಬಿಟ್ಟು ಮಾಡೋದು. ನಿಮಗೆ ಬೇಕಿದ್ರೆ ಸ್ವಲ್ಪ ದೊಡ್ಡ ಹಿಟ್ಟು, ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ದೊಡ್ಡಕ್ಕೂ ಮಾಡ್ಬೋದು ಇದು. ಅಂದರೆ ಇದೊಂದು ಸೂಪರ್ ಆಗಿರುವಂಥ karavada, ಕೇರಳ ಆಮೇಲೆ ತಮಿಳ್ನಾಡಲ್ಲೆಲ್ಲ ಫೇಮಸ್ ಆಗಿರುವಂಥ ಒಂದು karavada ರೆಸಿಪಿ ಇದು. ಸೂಪರ್ ಆಗುತ್ತೆ. ಅದೇ ನಾನು karavada ಹೇಳುವಾಗ ನಾವು ಸ್ವಲ್ಪ ಮೆಣಸಿನ ಹುಡಿ ಜಾಸ್ತಿ ಬೇಕಿದ್ರೂ ಸೇರಿಸ್ಬೋದು. ನಾನು ಉಪಯೋಗಿಸಿರುವಂಥ ಮೆಣಸು ಸ್ವಲ್ಪ ಖಾರನೇ ಇದೆ, ಆದ ಕಾರಣ ನಾನಿಲ್ಲಿ ನಾಲ್ಕೇ ಹಾಕ್ಕೊಂಡಿರೋದು. ಇಲ್ಲ ನಿಮಗೆ ಮೆಣಸಿನ ಹುಡಿ, ಕಾಶ್ಮೀರಿ ಚಿಲ್ಲಿ ಪೌಡರ್ ಬೇಕಿರೋ ಅದನ್ನು ಹಾಕ್ಬೋದು. ನೋಡಿ, ಎರಡು ಬದಿ ಕೂಡ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ಸೂಪರ್ ಆಗಿರುವಂಥ ಬಿಸಿ ಬಿಸಿಯಾಗಿರುವಂಥ karavada ರೆಡಿ ಆಗುತ್ತೆ. ನಾನು ಹೇಳಿದ್ದೀನಿ ಸ್ವಲ್ಪ ದೊಡ್ಡಕ್ಕೆ ಬೇಕಿರೋ ಸ್ವಲ್ಪ ಹಿಟ್ಟು ಒಂದೇ ಮಾಡ್ಬೋದು ನಿಮಗೆ, ಆ ರೀತಿನೂ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ರೆಡಿಯಾಗಿದೆ. ಬಿಸಿ ಬಿಸಿ karavada ಜೊತೆ ಕಾಯಿ ಚಟ್ನಿ. ನೋಡಿ, ಸಾಫ್ಟ್ ಆಗಿರುತ್ತೆ ಇದು. ಒಳಗಡೆ ಒಳ್ಳೆ ಅಂದರೆ ನಾವು ಕಡಲೆಬೇಳೆ ಎಲ್ಲ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ. ನಾರ್ಮಲ್ ಉದ್ದಿನ ಬೋಂಡ ಥರ ಅಲ್ಲ ಇದರ ಟೇಸ್ಟ್. ನೋಡಿ, ಈ ರೀತಿ ಇರುತ್ತೆ ಒಳಗಡೆ. ನಾವು ಕಾಶ್ಮೀರಿ ಚಿಲ್ಲಿ ಪೌಡ್ರೆಲ್ಲ ಹಾಕೊಂಡ್ರೆ ಒಳ್ಳೆ ಕೆಂಪು ಕೆಂಪಾಗಿರ್ಬೋದು. ಇನ್ನು ಇದನ್ನು ಚಟ್ನಿ ಜೊತೆ ಅಂತೂ ಸರ್ವ್ ಮಾಡಿದರೆ ಸೂಪರ್ ಆಗುತ್ತೆ. ಸ್ನ್ಯಾಕ್, ಈವ್ನಿಂಗ್ ಸ್ನ್ಯಾಕ್ ಆಗಿ ತಿನ್ಬೋದು. ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೆ ಮರಿಬೇಡಿ. Okay, thank you.